ಹಾಯ್, ಹೆಲೋ, ನಮಸ್ಕಾರ. ನಮ್ಮ ಈ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ನಾನು ಈ ವಿಡಿಯೋದಲ್ಲಿ ಒಂದು ಸಿಂಪಲ್ ಆದ ರೆಸಿಪಿಯ ಜೊತೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ಏನು ಅಂತಂದರೆ, ನಾವಿವತ್ತು ಬೆಳಿಗ್ಗೆ ಚಪಾತಿ ಮಾಡಿದ್ದೆ ತಿಂಡಿಗೆ, ಅದು ಆಯಿತು, ಮುಗೀತು. ಮತ್ತು ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಮಾಡಿದ್ದೆ. ಸೊ ಅದ್ರ ಜೊತೆ ಸೈಡ್ ಡಿಶ್ಶಿಗೆ ಏನಾದರೂ ಬೇಕು ಅಂತ ಅನಿಸ್ತು. ಸೊ ಅದಕ್ಕೆ ಆಲೂಗಡ್ಡೆನ ಫ್ರೈ ಮಾಡೋಣ ಸೈಡಿಗೆ, ಅಂದರೆ ಅನ್ನ ಸಾಂಬಾರು ಜೊತೆ ತಿನ್ನೋದಕ್ಕೆ ಆಲೂಗಡ್ಡೆನ ಫ್ರೈ ಮಾಡೋಣ ಅಂತ ಅಂದ್ಕೊಂಡು ಈಗ ನಿಮ್ಮ ಮುಂದೆ ಶೇರ್ ಮಾಡ್ತಿದ್ದೀನಿ. ಇದು ಸಿಂಪಲ್ ಆಗಿರೋದು. ನಾನಿಲ್ಲಿ ಅದಕ್ಕೆ ಬೇಕಾಗಿರೋದು 2 ಆಲೂಗಡ್ಡೆನ ತೊಗೊಂಡಿದ್ದೀನಿ. ಆಲ್ರೆಡಿ ಇಲ್ಲಿ ಪೀಲ್ ಮಾಡ್ತಿದ್ದೆ ನಾನು. ಈಗ ಇದನ್ನೆಲ್ಲ ಸಿಪ್ಪೆಲ್ಲ ತೊಗೊಂಬಿಡೋಣ. ತೊಗೊಂಡು ನೀಟಾಗಿ ಸ್ಲೈಸ್ ಮಾಡಿ ಫ್ರೈ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ನೋಡಿ ಗೈಸ್, ನಾವಿಲ್ಲಿ ಇವಾಗ ಇದನ್ನೆಲ್ಲ ಸಿಪ್ಪೆ ಎಲ್ಲ ತೆಗ್ದಿದ್ದೀವಿ 2 ಆಲೂಗಡ್ಡೆದು. ಸೊ ಇವಾಗ ನಾವಿವಾಗ ನೀಟಾಗಿ ಸ್ಲೈಸಾಗಿ ಮಾಡ್ಕೊಳ್ಳೋಣ, ಅಂದರೆ ರೌಂಡಾಗಿ ಕಟ್ ಮಾಡ್ಕೊಳ್ಳೋಣ. ತೆಳ್ಳಗೆ ಕಟ್ ಮಾಡ್ಕೊಳ್ರಿ, ಇಲ್ಲ ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಕಟ್ ಮಾಡ್ಕೊಳ್ರಿ. ನಾನು ಒಂಚೂರು ಮೀಡಿಯಮಲ್ಲಿ ಕಟ್ ಮಾಡ್ಕೊತಿದ್ದೀನಿ. ಈ ಥರ ರೌಂಡಲ್ಲಿ ಕಟ್ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಈಗ ಸ್ಲೈಸಾಗಿ ಕಟ್ ಮಾಡಿಕೊಂಡು ಈ ಆಲೂಗಡ್ಡೆನೂ ಕಟ್ ಮಾಡಿಕೊಂಡು ನಾನು ನಿಮಗೆ ಸಿಗ್ತೀನಿ. ನೋಡಿ, ಇವಾಗ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಈ ರೀತಿಯಾಗಿ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದು ಆಲೂಗಡ್ಡೆ ಸ್ವಲ್ಪ ದೊಡ್ಡದಾಗಿದ್ದರೆ ದೊಡ್ಡ ದೊಡ್ಡದಾಗಿ ಬರುತ್ತೆ, ಚಿಕ್ಕದಿದ್ದರೆ ಚಿಕ್ಕ ಚಿಕ್ಕದಾಗಿ ಬರುತ್ತೆ. ಸೊ ಇದನ್ನ ನಾವೊಂದು ಪಾತ್ರೆಗೆ ತೊಗೊಳ್ಳೋಣ. ಈಗ ಮಿಕ್ಸ್ ಮಾಡಬೇಕಲ್ಲ, ಅದಕ್ಕೆ ಈ ಇದು ಸ್ಲೈಸ್ ಮಾಡಿರೋ ಎಲ್ಲ ಆಲೂಗಡ್ಡೆನ ಒಂದು ಪಾತ್ರೆಗೆ ಹಾಕ್ಕೋತಿದ್ದೀನಿ. ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ನೀವು ಎಷ್ಟು ಆಲೂಗಡ್ಡೆ ತೊಗೊಂಡಿದ್ದೀರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು 2 ಆಲೂಗಡ್ಡೆ ತೊಗೊಂಡಿರೋದ್ರಿಂದ ಒಂದು ಸ್ಪೂನ್, ಇನ್ನೊಂದು ಹಾಫ್ ಸ್ಪೂನ್ ಹಾಕ್ತಿದ್ದೀನಿ. 1.5 ಸ್ಪೂನ್ ಹಾಕಿದ್ದೀನಿ. Next 1 spoon, 2 spoon, total 2 spoon ನಾನು ಖಾರದ ಪುಡಿ ಹಾಕಿದ್ದೀನಿ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಿದ್ದೀನಿ. ಸ್ವಲ್ಪ ನಿಮ್ಗೆ ಗರಂ ಮಸಾಲ ಬೇಕಿತ್ತು ಅಂತಂದ್ರೂ ಅದನ್ನು ಆ್ಯಡ್ ಮಾಡ್ಬೋದು. ನಾನು ಒಂಚೂರು ಗರಂ ಮಸಾಲ ಕೂಡ ಹಾಕ್ತಿದ್ದೀನಿ ಇಲ್ಲಿ. ಈಗ ಒಂದು ಸ್ವಲ್ಪ ಕಸೂರಿ ಮೇಥಿನೂ ಹಾಕ್ತಿದ್ದೀನಿ. ಸ್ವಲ್ಪ ಸ್ವಲ್ಪ ತೊಗೊಂಡಿರೋದು. ಒಂಚೂರು ಆಯಿಲ್ ಹಾಕ್ಕೊಂಡು ಮಿಕ್ಸ್ ಮಾಡಿ. ಒಂದು ಸ್ಪೂನ್ ಆಯಿಲ್ ಹಾಕ್ತಾಯಿದ್ದೀನಿ ಇಲ್ಲಿ. ನೋಡಿ, ಇಲ್ಲಿ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೆಲ್ಲದಕ್ಕೂ ಅಪ್ಲೈ ಆಗಬೇಕೆಲ್ಲ. ನೋಡಿ ಇಲ್ಲಿ ಈ ಥರ.
ಈ ಖಾರದ ಪುಡಿ, ಆಮೇಲೆ ಉಪ್ಪು, ಅರಿಶಿನ, ಗರಂ ಮಸಾಲ, ಮೇಥಿ ಪೌಡರು ಎಲ್ಲನೂ ನೀಟಾಗಿ ಇದಕ್ಕೆಲ್ಲ ಹತ್ಕೋಬೇಕು ನೀಟಾಗಿ. ನೋಡಿ, ಈ ಥರ ಕಾಣುತ್ತೆ ನೋಡಿ. ಈಗ ಇದನ್ನ ಫ್ರೈ ಮಾಡಿಕೊಂಡ್ರೆ ನಮ್ಮ ಆಲೂ ಫ್ರೈ ಮುಗಿಯುತ್ತೆ. ನಾವು ಮೊದಲನೇದಾಗಿ ಇಲ್ಲಿ ಗ್ಯಾಸ್ನ ಆನ್ ಮಾಡ್ಕೊಳ್ಳೋಣ. ಲೋ ಫ್ಲೇಮಲ್ಲಿಟ್ಟು ಸ್ವಲ್ಪ ಈ ಕಡಾಯಿ ಕಾಯೋವರೆಗೂ ವೆಯ್ಟ್ ಮಾಡೋಣ.
Style.
ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ, ಸ್ವಲ್ಪ ಕಾಯಬೇಕಿದು. ಇದು ಕಾದ ನಂತರ ನಾವು ಮಿಕ್ಸ್ ಮಾಡಿರ್ತೀವಲ್ಲ, ಈ ಎಲ್ಲ ಮಿಕ್ಸ್ ಮಾಡಿರ್ತೀವಲ್ಲ, ಇದೊಂಚೂರೆಲ್ಲ ನೀಟಾಗಿ ಹತ್ಕೊಂಡಿರುತ್ತಲ್ಲ, ಅದು ಕಾಯೋವರೆಗೂ ನಾವು ವೆಯ್ಟ್ ಮಾಡೋಣ. ಓಕೆ, ಈಗ ಇದು ಕಡಾಯಿ ಕಾದಿದೆ. ಈಗ ಇದಕ್ಕೆ ನಾವು ಈ ಮಿಕ್ಸ್ ಮಾಡಿರ್ತೀವಲ್ಲ ಎಲ್ಲ ಆಲೂನ ನೀಟಾಗಿ ಹಾಕೋಣ. ಯಾಕಂದರೆ ಇದ್ರಲ್ಲಿ ಆಲ್ರೆಡಿ ನಾವು ಆಯಿಲ್ ಹಾಕಿರ್ತೀವಲ್ಲ, ಜಸ್ಟ್ ಸುಮ್ಮನೆ ಫ್ರೈ ಮಾಡ್ಕೊಳ್ಳೋಣ ಅಷ್ಟೇ. ಜಾಸ್ತಿ ಕ್ವಾಂಟಿಟಿ ಇದ್ದರೆ ಸ್ವಲ್ಪ ಸ್ವಲ್ಪ, ಅಂದರೆ 2 ಟ್ರಿಪ್ ಮಾಡ್ಕೊಳ್ರಿ. ನಾನೀಗ ಒಂದಿಷ್ಟು ಹಾಕಿದ್ದೀನಿ, ಸ್ವಲ್ಪ ಇನ್ನು ಸ್ವಲ್ಪ ಮತ್ತೆ ಮತ್ತೆ ಇನ್ನೊಂದು ಟೈಮ್ ಹಾಕ್ತೀನಿ. ಇದಿಷ್ಟು ಆದಮೇಲೆ ಮತ್ತೆ ಇದನ್ನ ಇನ್ನಿಷ್ಟು ಹಾಕ್ತೀನಿ. ಇದು ಫ್ರೈ ಆಗೋವರೆಗೂ ಸ್ವಲ್ಪ ಹೊತ್ತು ಮುಚ್ಚಿಡೋಣ. ಸ್ವಲ್ಪ ಬೇಕಿತ್ತಂತಂದರೆ ನಾವು ಆಯಿಲ್ ಕೂಡ ಹಾಕೋಬೋದು, ತಳ ಹಿಡಿಯುತ್ತೆ ಅಂತಂತಂದರೆ ಒಂಚೂರು ಆಯಿಲ್ ಹಾಕೋಣ, ಚೂರೇ ಚೂರು, ಯಾಕಂದರೆ ನಾವು ಆಲ್ರೆಡಿ ಒಂದು ಸ್ಪೂನ್ ಅದಕ್ಕೆ ಹಾಕಿರೋದ್ರಿಂದ ಚೂರೇ ಚೂರು ಈ ಥರ ಆಯಿಲ್ ಹಾಕೋಣ. ಆಯಿಲ್ ಹಾಕಿ ಈ ಥರ ಕ್ಲೋಸ್ ಮಾಡಿ ಇಡೋಣ ಫ್ರೈ ಆಗೋವರೆಗೂ. ಒಂಚೂರು ತೆಗೆದು ನೋಡೋಣ ಈಗ ಏನಾಗಿದೆ ಅಂತ. ನೋಡಿ, ಇಲ್ಲಿ ಫ್ರೈ ಆಗ್ತಾ ಇದೆ. ಸ್ವಲ್ಪ ಹತ್ಕೊಳ್ಳುತ್ತಾ ನೀಟಾಗಿ ಹಿಂಗೆ ತಿರ್ಗಿಸ್ಕೋತಿರ್ಬೇಕು. ನೋಡಿ, ಇಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಇದೇ ಥರನೇ ಫ್ರೈ ಮಾಡೋಣ. ನೋಡಿ, ಇಲ್ಲಿ ಫ್ರೈ ಆಗಿದೆ. ಇದನ್ನ ನೀಟಾಗಿ ಒಂದು ಪ್ಲೇಟ್ಗೆ ತಗೊಳ್ಳೋಣ ನಾವಿವಾಗ.
ಕಪಾಲ.
ನೋಡಿ ಇಲ್ಲಿ ಈ ಥರ ಫ್ರೈ ಆಗಿದೆ. ಈಗ ನೆಕ್ಸ್ಟು ಇದನ್ನು ಹಾಕೋಣ.
ಇದನ್ನು ಒಂದು 5 ನಿಮಿಷ ಕ್ಲೋಸ್ ಮಾಡಿ ಇಡೋಣ. ನೋಡೋಣ ಈಗ ಇದನ್ನು ಫ್ರೈ ಆಗಿದೆ ಅಂತ. ವಾ, ಮಸ್ತಾಗಿ ಫ್ರೈ ಆಗಿದೆ ಈಗ. ಸೊ ಇದನ್ನು ಆ ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ಈಗ ಗ್ಯಾಸ್ ಆಫ್ ಮಾಡಿ ಈ ಪ್ಲೇಟ್ಗೆ ಹಾಕೋಣ. ಮೊದಲೇ ಮಾಡ್ಕೊಂಡಿದ್ವಲ್ಲ ಅದು, ಅದ್ರ ಜೊತೆ ಈ ಫ್ರೈ ಆಗಿರೋದನ್ನು ಆ್ಯಡ್ ಮಾಡೋಣ. ಘಮ ಘಮ ಅನ್ನತ್ತದ. ಇವಾಗ ನಾವು ಟೇಸ್ಟ್ ಮಾಡಿ ನೋಡೋಣ. ನೋಡಿ, ಇಲ್ಲಿ ರುಚಿ ರುಚಿಯಾದ ಅನ್ನ, ಸಾಂಬಾರು ಮತ್ತು ಆಲೂ ಫ್ರೈ ರೆಡಿ. <clears throat> ಇನ್ನೇನಿದ್ರು ಊಟ ಮಾಡೋದೊಂದೇ ಬಾಕಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you.